Hello everyone, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಈ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಶುಕ್ರವಾರ ಬೆಳಗ್ಗೆದು ವ್ಲಾಗ್. ಇನ್ನು ಆ್ಯಸ್ ಯೂಶುವಲ್ ಕಿಚನ್ಗೆ ಹೊರಟೆ ನಾನು. ಸಣ್ಣ ಪುಟ್ಟದ ಕೆಲಸ ಇರುತ್ತಲ್ಲ, ಪಾತ್ರೆ ಕೂಡ ಕುಕ್ಕರೆಲ್ಲ ನನಗೆ ಬೇಕಾಗಿತ್ತು. ಇವತ್ತು ತಿಂಡಿ ಬಂದು ನಾನು ಮೆಂತ್ಯ ಪಲಾವ್ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಿದ್ದೆ. ಇನ್ನು ನಾನು ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಿದ್ದೀನಿ. ಅಂದರೆ 2 ಸ್ಪೂನು ಎಣ್ಣೆ ಹಾಕ್ಕೊಳ್ಳಿ, ಸಾಕಾಗುತ್ತೆ. ನೆಕ್ಸ್ಟ್ ನಾನು ಸ್ಪೈಸಸ್ ಹಾಕ್ಕೊಳ್ತಿದ್ದೀನಿ. ಪಲಾವ್ ಎಲೆ, ಚಕ್ಕೆ, ಮರಾಠಿ ಮೊಗ್ಗು, ಒಂದೇ ಒಂದು ಲವಂಗ, ಒಂದು ಏಲಕ್ಕಿ ಹಾಕ್ಕೊಳ್ಳಿ, ಚೆನ್ನಾಗಿ ಫ್ರೇಗ್ರೆನ್ಸ್ ಬರುತ್ತೆ. ಅದ್ರ ಜೊತೆಗೆ ಹಾಗೆಯೇ ನಾನು 2 ಈರುಳ್ಳಿ ಕಟ್ ಮಾಡಿಟ್ಕೊಂಡಿರೋದನ್ನ ಹಾಕ್ತಾಯಿದ್ದೀನಿ ನಾನು. ಈರುಳ್ಳಿ ಚೆನ್ನಾಗಿ ಬ್ರೌನ್ ಕಲರ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಯಿತು. ನೆಕ್ಸ್ಟ್ ನಾನು 1.5 ಟೊಮ್ಯಾಟೊನ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ಟೊಮ್ಯಾಟೊ ಎಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಬಟಾಣಿನ ಆ್ಯಡ್ ಮಾಡ್ಕೊಳ್ತಿದ್ದೀನಿ ನಾನಿಲ್ಲಿ. ಇನ್ನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಸ್ವಲ್ಪ ಮಟ್ಟಿಗೆವರೆಗೂ ಬೇಯಲಿ ಚೆನ್ನಾಗಿ. ಟೊಮ್ಯಾಟೊ ಎಲ್ಲ ಚೆನ್ನಾಗಿ ಸಾಫ್ಟ್ ಆಯಿತು. ನಾನಿಲ್ಲಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಮೆಂತ್ಯ ಸೊಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ಒಂದು ಬೌಲಷ್ಟು, ಒಂದು ಮೀಡಿಯಮ್ ಸೈಜ್ ಬೌಲಷ್ಟು ಹಾಕ್ಕೊಳ್ಳಿ. ಇನ್ನು ಮೆಂತ್ಯ ಸೊಪ್ಪು ಕೂಡ ಚೆನ್ನಾಗಿ ಸಾಫ್ಟ್ ಆಯಿತು. ನೆಕ್ಸ್ಟು ನಾನು ಇಲ್ಲಿ ಒಂದು ಹಾಫ್ ಸ್ಪೂನು, ನಿಮಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ಸಾಲ್ಟನ್ನ ಆ್ಯಡ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ನಾನು ಹಾಗೆ ಇಲ್ಲಿ ಒಂದು ಅರ್ಧ ಸ್ಪೂನ್ ಅರಿಶಿನ, ಒಂದು ಸ್ಪೂನು ಖಾರ ಪುಡಿ. ಖಾರ ಪುಡಿ ಬಂದು ನೀವು ಆಪ್ಷನಲ್ಲು, ಬೇಕಿದ್ದರೆ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ಬೋದು, ಇಲ್ಲಾಂದರೆ ನೀವು ಖಾರ ಪುಡಿನೇ ಹಾಕ್ಕೊಳ್ಬೋದು. ನಿಮಗೆ ಬಿಟ್ಟಿತ್ತು, ನಿಮಗೆ ಹೇಗೆ ಇಷ್ಟ ಆಗುತ್ತೆ, ಹೇಗೆ ಸರಿಯಾಗುತ್ತೆ ನೋಡಿಕೊಂಡೇ ಹಾಕ್ಕೊಳ್ಳಿ. ಒಬ್ಬೊಬ್ಬರು ಹಸಿರು ಮೆಣಸಿನ್ಕಾಯಿ ಕೂಡ ಹಾಕಿ ಖಾರ ಪುಡಿನೂ ಹಾಕ್ತಾರೆ. ಹಾಕುವಾಗ ಸ್ವಲ್ಪ ನೋಡ್ಕೊಂಡು ಹುಷಾರಾಗಿ ಹಾಕಿ, ಯಾಕೆಂದರೆ ತುಂಬ ಖಾರ ಆದರೆ ತಿನ್ನೋಕ್ಕೆ ಒಂಥರ ಆಗುತ್ತೆ. ನೆಕ್ಸ್ಟ್ ಒಂದೇ ಒಂದು ಸ್ಪೂನ್ ನಾನಿಲ್ಲಿ ಗರಂ ಮಸಾಲೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಚೆನ್ನಾಗಿ ಮಿಕ್ಸ್ ಮಾಡಿದ್ದಾದಮೇಲೆ ನಾನು ಇಲ್ಲಿ ಒಂದು ಮೀಡಿಯಮ್ ಸೈಜು ಒಂದು ಗ್ಲಾಸು ಸೋನಾ ಮಸೂರಿ ಅಕ್ಕಿನ ತೊಳೆದು ಬಿಟ್ಟು ಎತ್ತಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ ನಾನು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ನೆಕ್ಸ್ಟು ನಾನಿಲ್ಲಿ ಒಂದು ಗ್ಲಾಸ್ ಅಕ್ಕಿಗೆ 2, 2.5 ಆಗಷ್ಟು ನೀರು ಹಾಕಿ ಲಾಸ್ಟಲ್ಲಿ ಪುದೀನ ಹಾಕಿ ನಾನು ಒಂದು ಸುಮಾರು 2-3 ಕುದಿ ಚೆನ್ನಾಗಿ ಕುದಿ ಬಂದಮೇಲೆ ನಾನು ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಲಿಡ್ ಕ್ಲೋಸ್ ಮಾಡೋಕ್ಕೂ ಮುಂಚೆ ಸ್ವಲ್ಪ ಟೇಸ್ಟ್ ನೋಡ್ಕೊಳ್ಳಿ, ಸಾಲ್ಟು ಖಾರ ಎಲ್ಲನೂ. ನನಗಿನ್ನೂ ಸ್ವಲ್ಪ ಸಾಲ್ಟ್ ಬೇಕಿತ್ತು, ಅದಕ್ಕೆ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಇನ್ನು ಪಲಾವ್ಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ, ಎಲ್ಲ ಈರುಳ್ಳಿ ಸಿಪ್ಪೆ ಎಲ್ಲ ಬಿದ್ದಿರುತ್ತೆ ಅಲ್ಲ, ಸೊ ಹಾಗೆ ಎಲ್ಲನೂ ಕಸ ಗುಡಿಸ್ಕೊಳ್ತಿದ್ದೆ ನಾನು. ಇನ್ನು ಮೆಂತ್ಯ ಪಲಾವ್ ರೆಡಿಯಾಗಿತ್ತು, ಸೂಪರಾಗಿತ್ತು. ಸ್ಮೆಲ್ ಮಾತ್ರ ಗಮ್ಮಂತಿತ್ತು ಇಡೀ ಮನೆಯೆಲ್ಲ. ಒಂದ್ಸತಿ ಟ್ರೈ ಮಾಡಿ ನೋಡಿ. ನಾನು ಇಲ್ಲಿ ಮಧ್ಯಾಹ್ನಕ್ಕೆ ಸಾಂಬಾರು ಮಸಪ್ಪು ಸಾರು ಮಾಡೋಣ. ತುಂಬ ಟೈಮ್ ಆಗಿತ್ತು ನಾನು ಮಸಪ್ಪು ಸಾಂಬಾರು ಮಾಡಿತ್ತಿಲ್ಲ. ಮಸಪ್ಪ ಮೊಸಪ್ಪ ಗೊತ್ತಿಲ್ಲ ನನಗೆ. ನಮ್ಮ ಕಡೆ ಎಲ್ಲ ಒಂದೊಂದು ಸತಿ ಮೊಸಪ್ಪ ಅಂತ ಹೇಳ್ತಾರೆ, ಬೇರೆಯವರೆಲ್ಲ ಮಸಪ್ಪ ಅಂತ ಹೇಳ್ತಾರೆ. ಯಾವುದು ಅಂತ ಕರೆಕ್ಟಾಗಿ ಕ್ಲಿಯರಾಗಿ ಗೊತ್ತಿಲ್ಲ. ಕಮೆಂಟ್ ಮಾಡಿ ಮೊಸಪ್ಪ ಮಸಪ್ಪ ನೋಡೋಣ. ಇನ್ನು ಸೊಪ್ಪನ್ನೆಲ್ಲ ಸೋಸಿಟ್ಕೊಳ್ತಿದ್ದೆ. ಮನೇಲಿ ನಾನು ಒಬ್ಬಳೇ ಇರೋದ್ರಿಂದ ನಾನೇ ಮಾಡಬೇಕಾಗುತ್ತೆ, ಈ ಕಡೆ ಯುಕ್ತನೂ ನೋಡ್ಕೊಳ್ಬೇಕಾಗುತ್ತೆ. ಅವಳು ಕೂಡ ಪಾಪ, ಅವಳಿಗೂ ಟಿವಿ ಹಾಕ್ಕೊಟ್ಟಿದ್ದೆ. ಇನ್ನು ಟಿವಿ ತುಂಬ ಹೊತ್ತೇನು ನೋಡೋದು ಬೇಡ, ಅಟ್ಲೀಸ್ಟ್ ನಾನು ಅವಳಿಗೆ 2 ಅವರ್ಸ್ ಆದರೂ ಬಿಡ್ತೀನಿ. ಅದಾದಮೇಲೆ ಸ್ವಲ್ಪ ABCDದು ಪಝಲ್ ಬರುತ್ತೆ, ಅದನ್ನು ಕೊಟ್ಟು ಸ್ವಲ್ಪ ಹೊತ್ತು ಆಟ ಆಡಿಸ್ತೀನಿ. ಕರೆದೆ ನಾನು, ಯುಕ್ತ ಏನು ಮಾಡ್ತಿದ್ಯಪ್ಪ ಅಂತ. ಪಾಪ ಅವಳು ಬಂದು
ಇನ್ನು ಹಾಗೆ ನನ್ನ ಜೊತೆನೇ ಕೂತ್ಕೊಂಡು ನಾನು ಸೊಪ್ಪು ಸೋಸೋಕ್ಕೆ
ಪಾತ್ರೆ ತೆಗೆದಿಟ್ಕೊಂಡಿದ್ದೆ. ಅವಳು ಆ ಪಾತ್ರೆಯಲ್ಲಿ ಅವಳದು ಆಟ ಸಾಮಾನೆಲ್ಲ ತೆಗ್ದು ಆಟ ಆಡ್ತಾಯಿದ್ಲು. ನಾನಿಲ್ಲಿ ವಿಡಿಯೋ ರೆಕಾರ್ಡ್ ಮಾಡ್ತಿದ್ದೀನಿ ಅಂತ ಗೊತ್ತಾಗಿ ವಿಡಿಯೋ ಮೊಬೈಲ್ನ ಸ್ಟ್ಯಾಂಡ್ ಎತ್ಕೊಳ್ಳೋಕೆ ಬಂದಿದ್ಲು ಅವಳು.
ಹಾಯ್ ಹಾಯ್ ಹೇಳಪ್ಪ ಒಂದು, ಹಾಯ್ ಹೇಳಪ್ಪ ಒಂದು, ನಮಸ್ತೆ, ನಮಸ್ತೆ, ಗುಡ್ ಮಾರ್ನಿಂಗ್ ಸ್ವಾಮಿ, ಸ್ವಾಮಿ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ.
ಇನ್ನು ಹಾಗೆ ಸೊಪ್ಪನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಅವಳ ಜೊತೆ ಹಾಗೆ ಟೈಮ್ ಪಾಸ್ ಮಾಡ್ತಾಯಿದ್ದೆ ನಾನು ಕೂಡ, ನನಗೂ ಬೋರ್ ಆಗುತ್ತೆ ಅಲ್ಲ. ಸೊಪ್ಪನ್ನೆಲ್ಲ ತೊಳೆದಿಟ್ಕೊಂಡೆ, ಒಂದು 3-4 ಸತಿ ಚೆನ್ನಾಗಿ ತೊಳೆದಿಟ್ಕೊಳ್ಳಿ. ಏಕೆಂದರೆ ಕಲ್ಲು ಮಣ್ಣು ಇದೆಲ್ಲ ಇರುತ್ತೆ, ಹೇಗಂದ್ರೆ ಹಾಗೆ ಸೊಪ್ಪು ಹಾಕಿರ್ತಾರೆ, ಗೊತ್ತಾಗೋದಿಲ್ಲ ಹೇಗೆ ಏನೇನು ಸ್ಪ್ರೇ ಹೊಡೆದಿರ್ತಾರೋ ಏನು ಕತೆ ಅಂತ. ಇನ್ನು ನಮ್ಮ ಮನೆಯವ್ರು ಕೂಡ ಮಧ್ಯಾಹ್ನ ಊಟಕ್ಕೆ ಬಂದಿದ್ದರು. ಸೊಪ್ಪು ಸಾಂಬಾರಿನ್ನ ಆಗಿರಲಿಲ್ಲ, ಏಕೆಂದರೆ ರಸಮ್ ಸ್ವಲ್ಪ ಇತ್ತು. ಅವ್ರಿಗೆ ರಸಮ್ ಅಂದರೆ ತುಂಬ ಇಷ್ಟ, ನನಗೆ ರಸಮ್ಮೇ ಸಾಕು, ರೈಸ್ ಆಗಿದ್ದೆಲ್ಲ ಹಾಗೆ ಹಾಕ್ಕೊಳ್ತೀನಿ ಅಂತ ಹಾಕ್ಸ್ಕೊಂಡ್ರು. ಇನ್ನು ನಮ್ಮ ಯುಕ್ತಂದು ಸಂಜೆ ಹಂಗೆ ಸ್ನಾನ ಆಗಿತ್ತು. ನಾನು ಅವಳಿಗೆ ಸಂಜೆ ಹಂಗೆ ಸ್ನಾನ ಮಾಡಿಸೋದು, ಯಾಕೆಂದರೆ ಇಲ್ಲಿ ವೆದರ್ ತುಂಬ ಸೆಕೆ, ಮಳೆ ಗಾಳಿ ಏನು ಬಂದರೂ ಕೂಡ, ಇಲ್ಲಾಂದರೆ ಎರಡೆರಡು ಸತಿ ಸ್ನಾನ ಮಾಡಬೇಕಾಗತ್ತೆ. ನೈಟ್ ಮಲಗುವಾಗ ಒಂದೊಳ್ಳೆ ಆರಾಮಾಗಿ ಆಗುತ್ತೆ ಅಂತ ನಾನು ನೈಟೇ ಸ್ನಾನ ಮಾಡಿಸೋದು. ಇದು ನಾನು ಆನ್ಲೈನಲ್ಲಿ ತರಿಸಿದ್ದು ಹೋಲ್ಡರು. ಪ್ಯಾಕ್ ಆಫ್ 2 ಇತ್ತು, ನನಗೆ ಪ್ಯಾಕ್ ಆಫ್ 1 ಬಂದಿದ್ದರೂ ಸಾಕಾಗಿತ್ತು. ನಾನಿದು ಪೇಸ್ಟು ಅದು ಇದು ಫೇಸ್ ವಾಶು ಅದನ್ನೆಲ್ಲ ಇಡೋಕ್ಕೆ ನಾನು ಇಟ್ಟಿತ್ತು, ತರಿಸಿದ್ದು ನಾನು ಆ್ಯಕ್ಚುಲಿ. ಅದು ಎರಡು ಬಂದಿರೋದ್ರಿಂದ ನಾನು ಕಿಚನ್ಗೊಂದಿಟ್ಟೆ, ಒಂದು ವಾಶ್ರೂಮ್ಗೊಂದಿಟ್ಟೆ. ಇನ್ನು ಈ ಸಣ್ಣ ಪುಟಾಣಿ ಬಟ್ಲು ನೋಡ್ತಿದ್ದೀರಲ್ಲ, ಇದು ನಮ್ಮಪ್ಪ ಅಮ್ಮ ನನ್ನ ಯುಕ್ತನಿಗೆ ಗಿಫ್ಟ್ ಮಾಡಿದ್ದು. ಅವಳು ಫಸ್ಟ್ ಟೈಮು ಅಂದರೆ ಅನ್ನದ ಐಟಮ್ಮು ಅಥವಾ ರಾಗಿ ಮುದ್ದೆ ತಿಂತಾಯಿದ್ಲಲ್ಲ, ಆಗ ಅವಳಿಗೆ ತಂದು ಕೊಟ್ಟಿತ್ತು. ಅದೊಂದು ನೆನಪು ನನಗೆ, ನಾನು ಅದನ್ನು ಇಟ್ಕೊಂಡಿದ್ದೀನಿ. ಅದೇ ಇದರಲ್ಲಿ ನನಗೆ ನಮ್ಮ ಅಕ್ಕ ಬೆಳ್ಳಿ ಗ್ಲಾಸ್ ಕೊಟ್ಟಿದ್ದರು, ಅಮ್ಮ ಅಪ್ಪ ಬೆಳ್ಳಿ ಬಟ್ಲು ಮತ್ತು ಬೆಳ್ಳಿ ಸ್ಪೂನ್ ಕೊಟ್ಟಿದ್ದರು.
ಇನ್ನು ಮಧ್ಯಾಹ್ನದಂಗೆ ಸೊಪ್ಪನ್ನೆಲ್ಲ ಸೋಸಿಟ್ಕೊಂಡಿದ್ದೆ ಅಲ್ಲ, ಮೊಸಪ್ಪಿಗೆಲ್ಲ ನಾನು ರೆಡಿ ಮಾಡಿ ಎತ್ತಿಟ್ಟಿದ್ದೆ ನಾನು. ಇನ್ನು ಬ್ಲೆಂಡ್ ಮಾಡ್ಕೊಳ್ಳೋಣ ಅಂತ ಮಾಡ್ತಿದ್ದೆ. ಆ್ಯಕ್ಚುಲಿ ನನಗೆ ಏನೇನು ಹಾಕಿದ್ದೀನಿ ಅಂತ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ನನ್ನ ಫೋನಲ್ಲಿ ಚಾರ್ಜ್ ಇರಲಿಲ್ಲ, ಕರೆಂಟ್ ಇರಲಿಲ್ಲ. ಒಂದು ಬೆಳಗ್ಗೆ, ಒಂದು ಮಧ್ಯಾಹ್ನ ಆ್ಯಕ್ಚುಲಿ 1, 1:30 ಕರೆಂಟ್ ಹೋಗಿದ್ದು, ಬಂದಿದ್ದೆ ಸಂಜೆ 5 ಗಂಟೆ 4 ಗಂಟೆಲೇನೋ. ಅದಕ್ಕೆ ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋಣ ಅಂತ ನಾನು ಮಾಡ್ತಿದ್ದೆ. ಹಾಗಾಗಿ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ಟೈಮ್ ನಾನು ವಿಡಿಯೋ ಮಾಡ್ತೀನಿ. ಇನ್ನು ಸಾಂಬಾರನ್ನೆಲ್ಲ ಒಗ್ಗರಣೆ ಹಾಕಿ ತೆಗೆದಿಟ್ಟಿದ್ದಾಯಿತು. ನಂದು ಇನ್ನೂ ಸ್ನಾನ ಆಗಿ ಪೂಜೆ ಆಗಬೇಕಿತ್ತಲ್ಲ, ಅದಕ್ಕೆ ನಾನೇನು ವೀಡಿಯೋಸ್ ಮಾಡಿಲ್ಲ. ನೆಕ್ಸ್ಟ್ ಟೈಮ್ ನಾನು ಖಂಡಿತವಾಗ್ಲೂ ವೀಡಿಯೋ ಮಾಡ್ತೀನಿ. ಇನ್ನು ನಂದು ಸ್ನಾನ ಎಲ್ಲ ಆಯಿತು, ಪೂಜೆನೂ ಮಾಡಿದ್ದಾಯಿತು. ಇನ್ನು ನಾನು ಯುಕ್ತನಿಗೆ ಮುದ್ದೆ ಕೊಡ್ತಾಯಿದ್ದೆ. ಮುದ್ದೆ ಕೊಟ್ಟಿರಲಿಲ್ಲ ನಾನು. ನಾನು ವಾರದಲ್ಲಿ 2ರಿಂದ 3 ಸತಿ ಅವಳಿಗೆ ನಾನು ಮೆಂತ್ಯ ಮತ್ತು ರಾಗಿ ಮುದ್ದೆ ಕೊಡ್ತೀನಿ. ಬರೀ ರಾಗಿ ಮುದ್ದೆ ಕೊಡಬಾರ್ದು ಮಕ್ಕಳಿಗೆ, ಬರೀ ಖಾಲಿ ರಾಗಿ ಕೊಡಬಾರ್ದು ಅಂತ ಹೇಳ್ತಾರೆ. ನಾನಿಲ್ಲಿ ಹೊರಗಡೆಯಿಂದ ತರಿಸೋದೆ ರಾಗಿ ಪುಡಿ, ನಮ್ಮ ಮನೇಲಿ ಒಣಗಿಸಿ ಮಾಡೋದೆಲ್ಲ ಮಗುನ ಇಟ್ಕೊಂಡು ಮಾಡೋಕ್ಕಾಗಲ್ಲ, ಅದು ಗೊತ್ತಿರೋ ವಿಷಯನೇ. ಇನ್ನು ನಮ್ಮತ್ತೆ ಮೆಂತ್ಯ ಅಕ್ಕಿ ಅದೆಲ್ಲ ಇನ್ನೂ ಏನೇನು ಎಕ್ಸ್ಟ್ರಾ ಎಲ್ಲ ಆ್ಯಡ್ ಮಾಡಿ ಅವ್ರ ಮನೆಯಲ್ಲೇ ತೊಳೆದು ಎಲ್ಲ ಪುಡಿ ಮಾಡಿಸಿ ಕೊಟ್ಟು ಕಳಿಸಿದ್ರು ನಮ್ಮ ಮನೆಯವ್ರ ಕೈಯಲ್ಲೇ. ಇನ್ನು ಯುಕ್ತಂದು ಎಲ್ಲ ಆಯಿತು. ನಾನು ರಾಗಿ ಹುಡಿ ಜೊತೆಗೇ ಸ್ವಲ್ಪ ಬಾದಾಮಿ, ಒಂದು 5ರಿಂದ 6 ಬಾದಾಮಿನ ಮಿಕ್ಸ್ ಮಾಡಿಬಿಟ್ಟು ಕೊಡ್ತೀನಿ. ಯಾಕೆಂದರೆ ತುಂಬ ಒಳ್ಳೆಯದು ಬ್ರೈನ್ ಡೆವಲಪ್ಮೆಂಟ್ಗೆ ಮತ್ತು ಬಾಡಿ ಎಲ್ಲ ತುಂಬ ಚೆನ್ನಾಗಿ ಆಗುತ್ತೆ ಅಂತ ನಾನು ಕೊಡ್ತೀನಿ. ಇನ್ನು ಸಂಜೆ ಹಂಗೆ ಸ್ವಲ್ಪ ನಮ್ಮ ಮನೆಯವ್ರು ಕಾಮಿಡಿ ಮಾಡ್ತಾಯಿದ್ರು. ನಾನು ಸ್ವಲ್ಪ ಬೋರ್ ಆಗ್ತಿದೆ, ಬೇಜಾರಾಗ್ತಿದೆ ಅಂತ ಹೇಳಿದೆ. ಗ್ಯಾರಂಟಿ ಈ ವಿಡಿಯೋ ನೋಡಿದ್ರೆ ಬೈತಾರೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಇನ್ನು ನನಗೆ ಅವರಾಗಬೇಕು, ಅವರಿಗೆ ನಾನು, ನನ್ನ ಮಗಳಿಗೆ ನಾವಿಬ್ಬರೇ ಆಗಬೇಕು. ಸ್ವಲ್ಪ ಹಾಗೆ ಟೈಮ್ ಪಾಸ್ ಅಲ್ಲ, ಹಾಗೆ ಸ್ವಲ್ಪ ಫನ್ ಟೈಮ್ ಮಾಡ್ತಿದ್ವಿ.
ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಬಾಯ್.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.